ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು ಐ ಜಿ ಕನ್ನೂರ್ ಅಂತ, I G Kannur ವ್ಲಾಗ್ನಿಂದ ನಾನು ಇದನ್ನು ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಅಂದರೆ ಇದು ಒಂದು ಬುಕ್ಕ ಬರೆದಿದ್ದಾರೆ ಇದು ಒಬ್ಬರು, ಅವ್ರ ಹೆಸರು ಪ್ರೊಫೆಸರ್ ಎ ಎಲ್ ನಾಗೂರ್ ಅಂತ. ಶಿಕ್ಯಾಬ್ ಸ್ಕೂಲ್ನಲ್ಲಿ ಲೆಕ್ಚರರ್ ಇದ್ದಾರೆ ಅವರು. ಇಪ್ಪತ್ತೇಳು ವರ್ಷಗಳಿಂದ ಕನ್ನಡ ಅಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು natkesari ಹಂದಿಗನೂರು ಸಿದ್ರಾಮಪ್ಪ ಅಂತ ಒಂದು ಬುಕ್ ಬರೆದಾರ. ಹ್ಞೂ ಈ ಬುಕ್ಕನ್ನು ನಾವು ಓದಿ, ಯಾಕೆ ಓದಿ ಅನ್ನೋದು ಹೇಳ್ತೀನಿ ನಾನು. ಈ ಬುಕ್ಕನ್ನು ನಾನು ಓದಿ ಪ್ರೇರಿತನಾಗಿ ಏನಪ್ಪ ಅಂದರೆ, ನಾನು ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ನಲ್ಲಿದ್ದೆ ತಾಂಬಾದಲ್ಲಿ. ಹ್ಞೂ ನಮ್ಮ ಮನೆ ಪಕ್ಕಕ್ಕೆ ನಾವು ಅಲ್ಲಿ ಕಟ್ಟಿ ಮೇಲೆ ಕೂಡ್ತಿದ್ದೆವು ನಾವು ಫ್ರೆಂಡ್ಸ್ ಜೊತೆ. ನಮ್ಮ ಪಕ್ಕ ಒಂದು ಶತಾಯುಷಿಗಳನ್ರಿ, ಎಂಬತ್ತು ವರ್ಷನವರು, ಎಪ್ಪತ್ತು ವರ್ಷನವರು, ಅಜ್ಜಗಳು ನಮ್ಮ ಹತ್ರ ಕೂಡ್ತಿದ್ರಲ್ಲಿ. ಅವರು ತಮ್ಮ ತಮ್ಮ ನಾವು ಮಾತಾಡ್ಕೊಂಡಿರ್ತೇವೆ, ನಾವು ನಮ್ಮದು ನಾವು ಮಾಡೋಣ. ಅವರು ಕೆಲವು ಮಾತುಗಳು ನನಗೆ ಕಿವಿಗೆ ಬಿದ್ದು, ಅವ್ರು ಏನು ಮಾತಾಡ್ತಿದ್ರಪ್ಪ ಅಂದ್ರೆ, ಹಂದಿಗನೂರು ಸಿದ್ದರಾಮಪ್ಪನಂಥವ್ರು ಈಗ ನಟ ಯಾರೂ ಬರಲ್ಲ ನೋಡಪ್ಪ, ಎಂಥ ಕಲಾ, ಎಂಥ ಇದು ಅಂದರೆ ನಾನು ಅವ್ರಿಗೆ ಕ್ವಶನ್ ಮಾಡಿಸ್ತಾರೆ, ಯಾರು ಹಂದಿಗನೂರು ಸಿದ್ದರಾಮಪ್ಪ ಅಂತ ಅವ್ರಿಗೆ ಅಜ್ಜ ಕೇಳಿದೆ ನಾನು. ಇಲ್ಲ, ಹಂದಿಗನೂರು ಸಿದ್ದರಾಮಪ್ಪ ಒಬ್ಬ ನಾಟಕ ಕಲಾವಿದರಿದ್ದರು, natkesari. ಅವರು ಎಂಥ ನಾಟಕ ಮಾಡ್ತಿದ್ರಂದರೆ, ನಾವು ಬಿಜಾಪುರಕ್ಕೆ ಎತ್ತಿನ ಬಂಡಿ ಕಟ್ಕೊಂಡು ಹೋಗ್ತಿದ್ದೆವು ನೋಡೋಕ್ಕೆ. ಬಿಜಾಪುರದಲ್ಲಿ ಅವರು ಲಕ್ಷಗಟ್ಟಲೆ ಜನ ನೋಡಿದ್ರು. ಆ ಕಾಲದಲ್ಲಿ ಲೌಡ್ ಸ್ಪೀಕರು ಏನೂ ಇರಲಿಲ್ಲ. ಹ್ಞೂ ಗ್ಯಾಸ್ ಮೇಲೆ ಲೈಟ್ ಗೀಟ್ ಹಚ್ಚಿರ್ಬೋದು, ಬಟ್ ಲೌಡ್ ಸ್ಪೀಕರ್ ಅನ್ನೋದು ಇರಲಿಲ್ಲ. ಬಟ್ ಒಂದು ಲಕ್ಷ ಮಂದಿ ಜನ ಕೂಡಿದ್ರು ಕೂಡ, ಯಾಕಂದರೆ ಸಾಯಂಕಾಲ ಆದಮೇಲೆ ನಾಟಕ ಇರ್ತಿದ್ದು ಆ ಟೈಮ್ನಲ್ಲಿ, ರಾತ್ರಿ ಒಂದು ಎರಡು ಮಟ್ಟ ನಡೀತಿತ್ತು. ಆವಾಗ ಅವರು ಲಾಸ್ಟ್ ಪರ್ಸನ್ ಏನು ಕುಂತಿದ್ರಲ್ಲ, ಅವರಿಗೆ ಕೂಡ ಅವರು ಡೈಲಾಗ್ಸ್ ಕೇಳ್ತಿದ್ದು ಅಂತ. ಇದೂ ಅಲ್ಲದೆ ನೈಟ್ ಟೈಮಲ್ಲ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಹಂದಿಗನೂರು ಸಿದ್ದರಾಮಪ್ಪವ್ರ ಧ್ವನಿ ಹಳ್ಳಿಗಳಲ್ಲಿ ಸಹಿತ ಪ್ರತಿಧ್ವನಿ ಆಗ್ತಿತ್ತು ಅಂತ ಹೇಳ್ತಿದ್ರು ಅವರು. ನನಗೆ ಆವಾಗಲೇ ಒಂದು ಕ್ಯೂರಿಯಾಸಿಟಿ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಅದೇ ಅದೇ ಕನ್ನಡ ಚಿತ್ರರಂಗ ಸ್ವಲ್ಪ ಬೆಳೀತಾ ಇತ್ತಿನ್ನು, ಅಷ್ಟು ಬೆಳೆದಿರಲಿಲ್ಲ ಈಗಿನ ಪ್ರಮಾಣದಲ್ಲಿ, ಸ್ವಲ್ಪ ಬೆಳೀತಾ ಇತ್ತು ಆವಾಗ. ಅವರು ಇಂಥ ಪಾತ್ರಗಳನ್ನು ಮಾಡ್ತಿದ್ರು ಅಂತ ಅವ್ರು ಮಾತಾಡೋದು ಕೇಳಿ ನಾನು ಅವರು ಹಂದಿಗನೂರು ನೋಡ್ಬೇಕಲ್ಲ. ಹಂದಿಗನೂರು ಅಂದ್ರೆ ನಮ್ಮ ಇಲ್ಲೇ ಪಕ್ಕದಲ್ಲಿ ಸಿಂದಗಿ ತಾಲೂಕ, ನೋಡ್ಬೇಕಲ್ಲ ಅಂತ ಅವಾಗಿನಿಂದ ನನಗೆ ಭಾಳ ಒಂದು ಆಸೆ ಇತ್ತು. ಬಟ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಇಸ್ವಿಯೊಳಗಿದ್ದಿದ್ದ ಆ ಆಸೆ ಅಂದರೆ ಅವಾಗ ನಾನು ಏನಿಲ್ಲ ಅಂದ್ರೂ ಒಂದು ಹದಿಮೂರು ಹದಿನಾಲ್ಕು ವರ್ಷದವ ಇರ್ಬೋದು. ಐವತ್ತೈದು ನನ್ನ ಬರ್ತ್ ಡೇಟ, ಅರವತ್ತೈದು ಅರವತ್ತೊಂಬತ್ತು ಅಂದರೆ ಒಂದು ಹದಿಮೂರು ವರ್ಷದವ ಇರ್ಬೋದು. ಆವಾಗ ನಾ ಇದನ್ನು ಕೇಳಿದ್ದು, ನಾ ಈಗ ನನಗೆ ಕಾಲು ಕೂಡ ಬಂದಿದೆ. ಯಾರಿಂದ ಅಂದರೆ ಈ ಪ್ರೊಫೆಸರ್ ಎ ಎಲ್ ನಾಗೂರ್ ಅವರಿಂದ. ಇದು ನಾನು ಓದಿದೆ ಬುಕ್ಕ, ತಾವು ಓದ್ಬೋದು. ಎಷ್ಟು ಅದ್ಭುತ ಬರೆದಿದ್ದಾರೆ ರಿಸರ್ಚ್ ಮಾಡಿ ಅಂದರೆ, ಹಂದಿಗನೂರು ಸಿದ್ದರಾಮಪ್ಪ ಅಂತ ನಟ ನಟಸಾರ್ವಭೌಮ ಇದ್ರ ಅಂತ ನಿಮ್ಗೆ ಫೀಲ್ ಆಗುತ್ತೆ. ಅದು ಹ್ಞೂ ಇದರಲ್ಲಿ ಎಲ್ಲ ಇವೆ, ಅವ್ರದ್ದೆಲ್ಲ ಇತಿಹಾಸ ಇದೆ, ಅವರು ಬರೆದಿದ್ದ, ಅವ್ರ ಮಗಳಿಗೆ ಬರೆದಿದ್ದ ಪತ್ರಗಳು ಕೂಡ ಇವೆ. ಆಯಿತು, ಇನ್ನೊಂದು ಮೇನೇನು ಸಾಕ್ಷಿ ತೋರಿಸಿದ್ದಾರೆ ಇದರೊಳಗಂದರೆ, ಹತ್ತೊಂಬತ್ತು ನೂರ ನಲವತ್ತಾರರೊಳಗೇನೋ ಚಂದ್ರಹಾಸ ಅಂತ ಒಂದು ಪಿಕ್ಚರ್ ಮಾಡಿದರು ಉತ್ತರ ಕರ್ನಾಟಕದವರು ಕೂಡಿ. ಚಡ್ಚಾಣದವ್ರು ಯಾರೋ ಒಬ್ಬರು ಹೀರೋ ಇದ್ರಂತ, ಇವರು ದುಷ್ಟ ಬುದ್ಧಿ ಪಾತ್ರ ಮಾಡಿದ್ರು. ಇವರು ಯಾರು? ಹಂದಿಗನೂರು ಸಿದ್ದರಾಮಪ್ಪ ಅವರು ದುಷ್ಟ ಬುದ್ಧಿ ಪಾತ್ರ ಮಾಡಿದ್ರು. ವಿಪರ್ಯಾಸ ಅಂದ್ರೆ ಏನು ಅಂದರೆ, ಈಗ ಅದನ್ನು ನಾವು ಆ ಸಿನಿಮಾ ನೋಡಬೇಕು ಅಂದ್ರೆ ಸಿಗಲ್ಲ. ಅದರ ಕಾಪೀಸು ಒರಿಜಿನಲ್ಲು ಎಲ್ಲ ಸುಟ್ಟು ಹೋಗಿಬಿಟ್ಟಿವೆ. ಕೆಲವೊಂದು ಇವು ಫೋಟೋ ಸಿಗ್ಬೋದು ಅವರು. ಇದು ಚಂದ್ರಹಾಸ ಪಿಕ್ಚರ್ದೊಂದು ಫೋಟೋ ಇದು ನೋಡ್ರಿ. ಚಂದ್ರಹಾಸ ಒಂದು ಚಲಚಿತ್ರದ ಪಾತ್ರವರ್ಗ ತೋರಿಸ್ಯಾರ. ಆವಾಗಿನ ಚಂದ್ರಹಾಸ ಏನು ಪಿಕ್ಚರ್ ಮಾಡಿದ್ರು ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬರು, ಅವಾಗಿಂದ ಒಂದು ಚಂದ್ರಹಾಸ ಪಿಕ್ಚರ್ ಒಂದು ಇತಿಹಾಸ ತೆಗೆದು ಅದನ್ನು ಪ್ರಿಂಟ್ ಮಾಡಿದ್ದಾರೆ. ಇದರಲ್ಲಿ ಯಾರ್ಯಾರಿದ್ರು ಅಂದ್ರೆ M Nagendra, Shyamala, K P Rao, Tilottame, M Chandrashekhara, Ameer Bai Karnataki. ಅಂದರೆ ಅಮೀರ್ ಬಾಯಿ ಕರ್ನಾಟಕಿ ನಂತರ ಬಹಳ ಪ್ರಸಿದ್ಧ ಆದರು ಅವರು. ಹಿಂದಿಯೊಳಗೂ ಕೆಲವೊಂದು ಹಾಡುಗಳನ್ನ ಹಾಡಿದ್ದಾರೆ. ಅವ್ರ ಹೆಸರಿನ ಮೇಲೆ ಇಲ್ಲೊಂದು ಅಮೀರ್ ಟಾಕೀಸ್ ಅಂತೂ ಇದೆ ಇಲ್ಲಿ ಬಿಜಾಪುರ್ನಲ್ಲಿ. ಮಾಧವಿ, ಶಶಿ ಪಾಟೀಲ್, ಕುಮುದ, ಲಲಿತಾ, ವತ್ಸಲ, ಇವೆಲ್ಲ ಪಾತ್ರವರ್ಗದ ವಿವರಣೆ ಚಂದ್ರಹಾಸ ಪಿಕ್ಚರ್ ಈಗ ಸಿಗುದಿಲ್ಲ. ನಂತರ ವರ್ಣಟ ರಾಜ್ಕುಮಾರ್ ಅವರು ಚಂದ್ರಹಾಸ ಪಿಕ್ಚರ್ ಮಾಡುವಾಗ ಅವರು ಒಂದು ಚಂದ್ರಹಾಸ ಅಂತ ಪಿಕ್ಚರ್ ಮಾಡಿದ್ರು. ಚಂದ್ರಹಾಸ ಪಿಕ್ಚರ್ ಮಾಡುವಾಗ ಇವರು ನೆನಪು ತೆಗೆದಿದ್ರು ವರ್ಣಟ ರಾಜ್ಕುಮಾರ್. ಎಂಥ ಕಲಾವಿದ ಅವರು, ಎಂಥ ಇದು, ಅಂಥ ಕಲಾವಿದರು ಇನ್ನು ಹಿಂದೂ ಹುಟ್ಟಿಲ್ಲ ಮುಂದೂ ಹುಟ್ಟಿಲ್ಲ ಅಂತ ವರನಟ ಡಾಕ್ಟರ್ ರಾಜ್ಕುಮಾರ್ ಕೆಲವೊಂದು ಸಂದರ್ಶನದಾಗ ಹೇಳಿದ್ದಾರೆ ಅವರು. ಅದಕ್ಕೆ ಇವ್ರ ಬಗ್ಗೆ ಕ್ಯೂರಿಯಾಸಿಟಿ ಇಟ್ಟು ಇವರು ನಾಗೂರ್ ಸಾಹೇಬರದು ನಾನು ಬುಕ್ಕ ಓದಿ ಪ್ರೇರಿತನಾಗಿ ನಾಗೂರ್ ಸಾಹೇಬರಿಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಸಾಹೇಬ್ರ, ನಾನು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಎಪ್ಪತ್ತರಲ್ಲಿರೋ ಕನಸು ಈಗ ಕೂಡಿ ಬಂದಿದೆ, ನಾನು ಎಪ್ಪತ್ತನೇ ವರ್ಷನಲ್ಲಿ ಕೂಡಿ ಬಂದಿದೆ, ದಯಮಾಡಿ ನನಗೆ ಸಹಕಾರ ಕೊಡಿ ಅಂತ ಕೇಳ್ಕೊಂಡಾಗ ಅವ್ರ ಜೊತೆ ಹೋಗಿ ಅವ್ರ ಜೊತೆ ಹೋಗಿ ಶೂಟ್ ಮಾಡಬೇಕು ಅಂತ ನನ್ನ ಇಚ್ಛೆ ಆಯಿತು. ಅವರು ಒಪ್ಪಿದ್ರು.
ಈಗ ನಿಮಗೆ ಅದನ್ನೇ ಹಂದಿಗನೂರು ಸಿದ್ದರಾಮಪ್ಪ ಅವರು ಹಂದಿಗನೂರಿನಲ್ಲಿ ಅವರ ಮನೆ ಇದೆ, ಅವರ ಕುಲ ಅಂದ್ರೆ ಅವರ ವಂಶಜರು ಒಬ್ಬರಿದ್ದಾರೆ, ಮೊಮ್ಮಗ. ಇದೆಲ್ಲ ತಮಗೆ ತೋರಿಸ್ತೇವೆ ನಾವು. ಹೋಗೋಣ ಬನ್ನಿ, ಸಹಕಾರ ಕೊಡಿ ತಾವು ಇದನ್ನು ನೋಡಿ. ನಂದು ರಿಕ್ವೆಸ್ಟ್ ಏನು, ಇತಿಹಾಸದ ಪುಟದಲ್ಲಿ ಎಂಥಿಂಥವ್ರು ಆಗಿ ಹೋಗ್ಯಾರ. ಈ ಹಂದಿಗನೂರು ಸಿದ್ದರಾಮಪ್ಪ ಅವರಿಗೆ ಎಂಥ ಇದು ಆಗಿ ಹೋಗ್ಯಾರಂದ್ರೆ, ಇವರಿಗೆ ರಾಜ ವೆಂಕಪ್ಪ ನಾಯಕ ಅಂತ ಸುರಪುರ ಅರಸರು ಆಗಿನ ಕಾಲದಾಗ ಅಲ್ಲಿ ನಾಟಕ ಕರೆಸಿದ್ರು. ಇವರು ನಾಟಕ ಮಾಡಿದ್ರು. ಇವರು ಗುರಪ್ಪ ಬ್ಯಾಕೋಡ್ ಅಂತ ಹೇಳಿ ಇಬ್ಬರು, ಅಂದರೆ ಅಳಿಯ ಮಾವ ಅಂತ ಅಂತಿದ್ರು ಅವರಿಗೆ. ಹಂದಿಗನೂರು ಸಿದ್ದರಾಮಪ್ಪ ಅವರು ಹತ್ತೊಂಬತ್ತು ನೂರ ಇಸ್ವಿಯೊಳಗೆ ಹುಟ್ಟಿದ್ರು. ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಯೊಳಗೆ ತೀರ್ಕೊಂಡ್ರು. ಬರೀ ನಲವತ್ತಾರು ವರ್ಷ ಮಾತ್ರ ಬದುಕಿದ್ದಾರೆ ಅವರು ಈ ಭೂಮಿ ಮೇಲೆ. ಅಷ್ಟರಲ್ಲಿ ಇಂಥ ದೊಡ್ಡ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಇವರಿಗೆ ಡೈರೆಕ್ಟರ್ ಯಾರಿದ್ರಪ್ಪ ಅಂದ್ರೆ ಗುರಪ್ಪ ಬ್ಯಾಕೋಡ್. ಇಲ್ಲಿ ಬ್ಯಾಕೋಡ್ ಅಂತ ಗ್ರಾಮ ಇದೆ, ಗುರಪ್ಪ ಅವರು ನಾಟ್ಯಾಚಾರ್ಯ ಅಂತ ಬಿರುದು ತಗೊಂಡು ಅಂಥ ಭಾರಿ ಡೈರೆಕ್ಷನ್. ನಮ್ಮ ಪುಟ್ಟಣ್ಣ ಕಣಗಾಲ ಹೆಂಗದ್ರಲ್ಲ ಅದೇ ಥರನೂ ಅವರು ನಾಟ್ಯಾಚಾರ್ಯ ನಾಟಕಗಳನ್ನು ನಿರ್ದೇಶನ ಮಾಡ್ತಿದ್ರು. ಇವರು ಅವರು ಕೂಡಿ ಕೆಲವೊಂದು ನಾಟಕಗಳು ಮಾಡ್ಯಾರಂತ ನಾಗೂರ್ ಸಾಹೇಬ್ರು ಹೇಳ್ತಾ ಇದ್ದಾರೆ. ನೋಡೋಣ, ಅಲ್ಲಿಗ ಆ ಸ್ಥಳಗಳಿಗೆ ಹೋಗೋಣ, ಭೇಟಿಯಾಗೋಣ, ಏನೇನು ಅಂಬುದು ತಮಗೆ ತೋರಿಸ್ತೀನಿ, ಬನ್ನಿ. ನಮ
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಾವೀಗ ಹಂದಿಗನೂರು ಅಂದರೆ ಇಲ್ಲಿ ರೈಟ್ ಸೈಡ್ ಹಂದಿಗನೂರು ಹೋಗುತ್ತೆ, ಸಿಂದಗಿ ತಾಲೂಕು ಹಂದಿಗನೂರು. ಇದು ಮೂರು ಪಾಯಿಂಟ್ ಐದು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಇಲ್ಲಿ ಹಂದಿಗನೂರು ಕ್ರಾಸ್ ಅಂತ ಒಂದು ಬಸ್ ಸ್ಟ್ಯಾಂಡ್ ಇದೆ ಇಲ್ಲಿ. ಆ ಕ್ರಾಸಿಗೆ ಇದೆ, ಹಂದಿಗನೂರು ಕ್ರಾಸಿಗೆ. ಆ ಕ್ರಾಸ್ನಿಂದ ಇದೇನು ಬಸ್ ಸ್ಟಾಪ್ ಇದೆ, ಇಲ್ಲಿಂದ ಹಂದಿಗನೂರು ಕ್ರಾಸಿಂದ ಮೂರು ಪಾಯಿಂಟ್ ಐದು ಕಿಲೋಮೀಟರು ಊರಿದೆ. ಅಲ್ಲಿಗೆ ನಾವು ಹೋಗಬೇಕಾಗಿದೆ. ಇದು ಹಂದಿಗನೂರು ಸಿದ್ದರಾಮಪ್ಪ ಅವರ ಹುಟ್ಟೂರು ಮತ್ತು ಬೆಳೆದ ಊರು. ನೋಡಿ, ಈಗ ನಾವು ಹೊರಟಿದ್ದೇವೆ. ಇದು ರೂಟ್ ಸೀದಾ ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಒಳಗಡೆ ಹೋಗಿ ಹಂದಿಗನೂರು ಗ್ರಾಮ ಬರುತ್ತೆ. ನಟಸಾಮ್ರಾಟ natkesari ಅಂದರೆ ಸುರಪುರ ಸಂಸ್ಥಾನ ರಾಜಮನೆತನದಿಂದ ಬಿರುದು ತಗೊಂಡ ಆಗಿನ ಕಾಲದಲ್ಲಿ, ಅಂದರೆ ಹತ್ತೊಂಬತ್ತು ನೂರನೇ ಇಸ್ವಿಯೊಳಗೆ ಹುಟ್ಟಿ ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿ ಇಸ್ವಿಯಲ್ಲಿ ತೀರಿ ಹೋದರು ಇವರು ಹಂದಿಗನೂರು ಸಿದ್ದರಾಮಪ್ಪ ಅವರು. ಅಷ್ಟರಲ್ಲೇ ನಲವತ್ತಾರು ವರ್ಷದಲ್ಲಿ ಇಂಥ ದೊಡ್ಡ ಒಂದು ಹೆಸರು ಗಳಿಸಿ ಹೋದರು. ಇಂಥ ನಾಟಕಕರ್ತರು, ಇಂಥ ನಾಟ್ಯಮಣಿ ಇನ್ನೂವರೆಗೆ ಹುಟ್ಟಿಲ್ಲ ಅಂತ ಹೇಳ್ತಾರೆ ಇಲ್ಲಿ ಜನ. ನೋಡ್ರಿ, ಇದು ಗ್ರಾಮ, ಇದು ಹಂದಿಗನೂರು ಗ್ರಾಮದಲ್ಲಿ ಎಂಟರ್ ಆಗ್ತಾ ಇದ್ದಿದ್ದೇವೆ ನಾವು. ಈಗ ಗ್ರಾಮದಲ್ಲಿ ಎಂಟರ್ ಆಗ್ತಾ ಇದ್ದೀವಿ. ಇದು ಹಂದಿಗನೂರು ಸಿದ್ದರಾಮಪ್ಪ ಅವರು ಬೆಳೆದ, ಹುಟ್ಟಿ ಬೆಳೆದು ಆಡಿದ ಊರು, ಪುಣ್ಯಭೂಮಿ ಇದು. ಅಂಥ ನಟ ಈಗ ಇತಿಹಾಸದಲ್ಲೂ ಹುಟ್ಟಿಲ್ಲ, ಮುಂದೂ ಹುಟ್ಟಿಲ್ಲ ಅಂತ ಇಲ್ಲಿ ಜನ ಹೇಳ್ತಾರೆ. ಇದು ಇದಕ್ಕೆ ಎ ಎಲ್ ನಾಗೂರ್ ಸರ್ ಪ್ರಾಧ್ಯಾಪಕರು, professor A L Nagur sir ಅವರು ಬರೆದ ಪುಸ್ತಕವೇ ಸಾಕ್ಷಿ. ಅವರು ಬುಕ್ಕ ಯಾವ ಥರ ಬರೆದಿದ್ದಾರೆ ಅಂದರೆ ಎಲ್ಲ ಸಾಕ್ಷಿಗಳನ್ನು ಕ್ರೋಢೀಕರಿಸಿ ಬರೆದಿದ್ದಾರೆ. ಅದ್ಭುತ ಕಥನ ಅದು. ಈಗ ನಾವು ಅವ್ರ ಊರಿಗೆ ಬಂದಿದ್ದೇವೆ. ನೋಡಿ, ಇದು ಇಲ್ಲಿ ಅವ್ರ ಊರುದು ಹಂದಿಗನೂರು ಗ್ರಾಮ. ಹಂದಿಗನೂರು ಸಿದ್ದರಾಮಪ್ಪರು ಹುಟ್ಟಿ ಬೆಳೆದು ಆಡಿದ ಊರು ಇದು. ನಾವು ಇದಕ್ಕೆ ಒಂದು ಕೋಟಿ ನಮನವನ್ನು ಹೇಳಬೇಕು ಈ ಭೂಮಿಗೆ. ಇಂಥ ಭೂಮಿಯಲ್ಲಿ ಅಂಥ ಕಲಾವಿದ ಹುಟ್ಟಿದ್ನಲ್ಲ ಅಂತ. ಇದನ್ನು ವರನಟ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು ಅವ್ರ ಬಗ್ಗೆ ಕೆಲವೊಂದು ಕಡೆ ಹೇಳಿದ್ದಾರೆ. ಅಂಥ ನಟ ಇದ್ದರು ಅವರು ಅಂದರೆ ಕೇಳಿ, ಭಾಳ ಅದ್ಭುತ ನಟ ಅವರು. ಬನ್ನಿ, ಅವ್ರ ಊರಿಗೆ ಬಂದಿದ್ದೇವೆ. ಇನ್ನು ಅವರ ಮನೆಯ ಬಾಗಿಲಿಗೆ ಹೊರಡ್ತಾ ಇದ್ದಿದ್ದೇವೆ ನಾವು. ಬನ್ನಿ. ಇದು ಹಂದಿಗನೂರು ಸಿದ್ದರಾಮಪ್ಪರು ಹುಟ್ಟಿ ಬೆಳೆದ ಮನೆಯ ಬಾಗಿಲು ಸ್ಥಿತಿ ನೋಡಿ. ಇನ್ನು ತಗಡಿನ ಬಾಗಿಲೇ ಇದೆ ಎಂಟ್ರನ್ಸು. ಇಂಥ ಬಡತನ ಕುಟುಂಬದಾಗ ಜನಿಸಿದ್ರು ಅನ್ನೋದಕ್ಕೆ ಉದಾಹರಣೆ ಇದು.
ವೀಕ್ಷಕರೇ, ನಾವೀಗ ಸಿಂದಗಿ ತಾಲೂಕಿನ ಹಂದಿಗನೂರು ಗ್ರಾಮಕ್ಕೆ ಬಂದಿದ್ದೇವೆ. ನಾವು ನಿಂತಿರುವ ಏನು ಸ್ಥಳ ಇದೆಯಲ್ಲ, ಮನೆ ಕಾಣ್ತಾ ಇದೆಯಲ್ಲ ನಿಮಗೆ, ಈ ಮನೆ ಆ ರಂಗಭೂಮಿಯ ಕ್ರಾಂತಿ ಪುರುಷ natkesari ರಾಜ ವಿಜಯಪುರ ಹಂದಿಗನೂರು ಸಿದ್ದರಾಮಪ್ಪನವರು ಅವ್ರ ತಂದೆಯವರ ಮನೆ. ಅವ್ರ ತಂದೆಗೆ ಒಟ್ಟಾರೆ ನಾಲ್ಕು ಜನ ಮಕ್ಕಳು. ಅವರೆಲ್ಲ ಇಲ್ಲೇ ಇದೇ ಮನೆಯಲ್ಲಿ ಕೂಡ ಹುಟ್ಟಿ ಬೆಳೆದರು. ಹಂದಿಗನೂರು ಸಿದ್ದರಾಮಪ್ಪನವರು ಆ ಏನದೇ ತಮ್ಮ ಕಂಪ್ನಿಯನ್ನು ಮಾಡಿದಾಗ ತದನಂತರ ಏನದೇ ಬೇರೆ ಬೇರೆ ಕಡೆ ಊರುಗಳು ಸುತ್ತಾಡಲಿಕ್ಕೆ ಶುರು ಮಾಡಿದಾಗಿನಿಂದ ಮನೆ ಬೇರೆ ಕಡೆನೇ ಮಾಡಿದರು. ಇಲ್ಲಿ ಆ ಹಂದಿಗನೂರು ಸಿದ್ದರಾಮಪ್ಪನವರ ಅಣ್ಣ ನರ್ಸಿಂಗ್ ಅಂತ ಹೇಳಿ ಅವ್ರ ಮನೆ ಇದು. ಅವರು ತದನಂತರ ಅವರ ಚಿರಂಜೀವಿ ರಾಜಾರಾಮ್ ಅಂತ ಇದ್ರು, ಕುಸ್ತಿ ಪೈಲ್ವಾನ್ ರಾಜಾರಾಮ್ ಅವರು. ಹಲವಾರು ಕುಸ್ತಿ ಸ್ಪರ್ಧೆಗಳಲ್ಲಿ ಈ ಬೆಳ್ಳಿ ಕಡಗ ಬೆಳ್ಳಿ ಗದೆಗಳನ್ನ ಅವರು ಬಹುಮಾನವಾಗಿ ಪಡೆದಿದ್ದು ಉಂಟು. ರಾಜಾರಾಮ್ ಅವರು ಆ ತೀರ್ಕೊಂಡು ಸುಮಾರು ಕೆಲವು ವರ್ಷಗಳಾಯಿತು. ಅವರ ಚಿರಂಜೀವಿ ಕುಶಾಲ್ ಸಿಂಗ್ ಅಂತ ಹೇಳಿ ಸದ್ಯಕ್ಕೆ ಈ ಮನೆಯಲ್ಲಿ ಕುಟುಂಬದೊಂದಿಗೆ ವಾಸವಾಗ್ತಾರೆ.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾವು ಇವತ್ತು natkesari ನಟಭಯಂಕರ ಹಂದಿಗನೂರು ಸಿದ್ದರಾಮಪ್ಪ ಅವರ ಊರಿಗೆ, ಹುಟ್ಟಿದ ಊರಿಗೆ ಹಂದಿಗನೂರಿಗೆ ಬಂದು ಅವರ ಜೀವಿಸಿದ್ದ ಮನೆ, ಅವರು ಹುಟ್ಟಿದ ಮನೆಗೆ ನಾವೀಗ ಬಂದಿದ್ದೇವೆ. ಇದು ಈ ಮನೆಯೊಳಗೆ ಈಗ ಅವರ ಅಣ್ಣ ಅಲ್ರಿ ಸರ್ ರಾಜಾರಾಮ್?
ಅವರ ಅಣ್ಣನ ಮಗ
ಹಾ, ಅಣ್ಣನ ಮಗ, ಅವ್ರ ಅಣ್ಣನ ಮಗ ರಾಜಾರಾಮ್ ಅಂತಿದ್ರು.
ರಾಜಾರಾಮ್,
ಆ ಅವರು ಇಲ್ಲಿ ವಾಸ ಮಾಡ್ಕೋತ ಈಗ ಅವ್ರ ಮಗ ಮಗ ಅಲ್ರಿ ಸರ್ ರಾಜಾರಾಮ್ ಅವ್ರ ಮಗ ಇದ್ದಾರೆ ಇವರು.
ಹಾ
ಅಂದ್ರೆ ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬ್ರದು ಅಣ್ಣನ ಮೊಮ್ಮಗ ಇವರು.
ಅಣ್ಣನ ಮೊಮ್ಮಗ
ಹಾ, ಅವರನ್ನು ಹುಡ್ಕೊಂಡು ಬಂದಿದ್ದೆವು. ಹಂದಿಗನೂರು ಸಿದ್ದರಾಮಪ್ಪ ಹುಟ್ಟಿದ್ದಿದೇ ಮನೆ ತಾನೆ?
ಹುಟ್ಟಿದ್ದು ಇದೇ ಬನ್ನಿ. ಸಾ ಹದಿನೈದು ಒಂಬತ್ತು ಸಾವಿರದ ಒಂಬೈನೂರು
ಹದಿನೈದು ಒಂಬತ್ತು ಸಾವಿರದ ಒಂಬೈನೂರು ಹತ್ತೊಂಬತ್ತು ನೂರ ಕರೆಕ್ಟ್ ಇಸ್ವಿ ಒಳಗೆ ಇದೇ ಮನೆಯೊಳಗೆ ಜನಿಸ್ಯಾರ.
ಒಂಬತ್ತು ಸಾವಿರದ ಒಂಬೈನೂರು
ಇಸ್ವಿ ಒಳಗೆ ಇದೇ ಮನೆಗೆ ಜನಿಸಿದ್ದಾರೆ. ಅವರ ಅಣ್ಣನ ಮೊಮ್ಮಗ ಇವರು. ಏನ್ ಸರ್ ತಮ್ಮ ಹೆಸರು?
ಕುಶಾಲ್ ಸಿಂಗ್ ರಾಜಾರಾಮ್ ಹಜೇರಿ.
ರಾಜಾರಾಮ್ ಹಜೇರಿ ಕೈಗೆ.
ಹಜೇರಿ
ತೋರಿ
ಹಾಂ, ಜರ ನಜ್ದೀಕ.
ಕಟ್ ಮಾಡ
ಹಾಂ
ಮಾಡ್ತೀವಿ.
ಸರ್, ನಿಮ್ಮ ಬಗ್ಗೆ ಸ್ವಲ್ಪ ನಿಮ್ಮ ಹೆಸರು ಹೇಳ್ರಿ ಸರ್.
ಕುಶಾಲ್ ಸಿಂಗ್ ರಾಜಾರಾಮ್ ಹಜೇರಿ
ಹಾಂ, ನೀವು ಹಂದಿಗನೂರ ಸಿದ್ದರಾಮಪ್ಪ ಸಾಹೇಬರ ಮೊಮ್ಮಗ ಮೊಮ್ಮಗ ಅಂದ್ರೆ ಅವ್ರ ಅಣ್ಣನ ಮಗನ ಮಗ.
ಮೊಮ್ಮಗ ರೀ, ಮಗನ ಮಗ ರೀ,
ಹಾಂ, ಹಂದಿಗನೂರು ಸಿದ್ದರಾಮಪ್ಪ ಅವರು ಅಣ್ಣವರ ಮಗನ ಮಗ.
ಮಗ.
ಹಾಂ ಸರ್, ನೀವೇನು ಮಾಡ್ತೀರಿ ಸರ್ ಈಗ?
ನಾವು ಬಿಸ್ನೆಸ್ ಮಾಡ್ತೀವಿ ಸಣ್ಣದಾಗಿ ಕಿರಾಣಿ ಅಂಗಡಿ ಅದ ರೀ.
ಹಾಂ, ಕಿರಾಣಿ ಅಂಗಡಿ ಮಾಡ್ತಾರೆ.
ಆ ಕಿರಾಣಿ ಅಂಗಡಿ
ಈಗ ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬರದು ವಂಶ ಅಂದ್ರೆ ನೀವು ಅಷ್ಟೇ, ಮತ್ತೆ ಯಾರು ಅದಾರ ಇಲ್ಲಿ?
ಇಲ್ಲ ರೀ, ನಮ್ಮದೇ ಮೇನ್ ಅಂಶ ರೀ,
ನಿಮ್ಮದೇ ಮೇನು ವಂಶ,
ನೇರ ವಂಶ ಅಂದ್ರೆ ಈ ಸದ್ಯಕ್ಕೆ ಇಲ್ಲಿ
ನಮ್ಮದೇ
ನೇರ ವಂಶ ಇವರೊಬ್ಬರೇ ರೀ.
ಈ ಊರಾಗಿರೋದು ಇವರೊಬ್ಬರು
ಹಾಂ ಹಾಂ ಹಾಂ, ಅಚ್ಚಾ ಅಚ್ಚಾ ಅಚ್ಚಾ.
ನೇರ ವಂಶ.
ಮತ್ತೆ ಅಂದ್ರೆ ಈಗ ನಿಮ್ಮ ಬಳಗ ಮತ್ತೆಲ್ಲೇ ಈಗ ಬ್ಯಾಕೋಡ ಅಲ್ಲಿ ಇಲ್ಲಿ ತಾಳೀಕೋಟೆ ನಿಮ್ಮ ಯಾರು ವಂಶಾವಳಿ ಬೆಳೆದಿಲ್ಲ?
ಆಯ್ತು ರೀ. ನಮ್ಮ ಅಕ್ಕಾರ ಡೊನೇಷನ್ ಕೊಟ್ಟಿವ್ರಿ ಆ ಕಡೆ, ನಮ್ಮ ಅಕ್ಕಾರ ಕೊಟ್ಟಿವ್ರಿ ಅಲ್ಲಿ.
ಹಾಂ
ಈಗ ಕಾಕ ಇದ್ದಲ್ಲ ಆ ಭೀಮ್ಸಿಂಗ ಭೀಮ್ಸಿಂಗರ್ ಅವರಿಲ್ಲ, ಅವ್ರ ಮಕ್ಕಳು ಏನಾದ್ರ ತಿಳಿದಾರ,
ಹ್ಞೂ ರೀ, ಹಾಂ ಅವ್ರಿಲ್ರಿ, ಅವ್ರು ಬಿಂಸಿ ಮಕ್ಳು ಅವ್ರು ತಿಳ್ಕೊಂಡ್ರು,
ಹಾಂ ಹಾಂ,
ಮಕ್ಕಳು ತಿರ್ಕೊಂಡ್ರೆ
ಮಕ್ಳು ತಿಳ್ಕೊಂಡ್ರು. ಅಪ್ಪರೇ ಲಾಸ್ಟ್ ಅದಾರ
ಈಗ ನೇರ ವಂಶಜ ಅಂದ್ರೆ ಇವರೊಬ್ಬರೇ ರೀ.
ನೇರ ವಂಶ ಸದ್ಯಕ್ಕೆ ಇವರು
ಅವರು, ಒಬ್ಬರೇ ಅಪ್ಪರೇ ಲಾಸ್ಟ್ ಅವ್ರು.
ಹಾಂ,
ಅವ್ರ ಸಣ್ಣ ಇಲಾಖೆ ತಿಳ್ಕೊಂಡ್ರಿ ಅವ್ರು.
ಈಗ ಅವರು ಏನಾದರೂ ಉಪಯೋಗ ಮಾಡಿದ ವಸ್ತುಗಳು ಏನಾದರೂ ಅದವ್ರಿ?
ಅವು ದಾಖಲೆಗಳು ಯಾವುವು ಇಲ್ಲ, ಅವು ಯಾವ ವಸ್ತುಗಳನ್ನೆಲ್ಲ ದಾಖಲೆಗಳಿಲ್ಲ.
ದಾಖಲೆಗಳು ಯಾವುವೂ ಇಲ್ಲ,
ಅವಾಗೆ ಅವಾಗ ಮುಚ್ಚಿ ಹೋಗ್ಬಿಟ್ಟವಲ್ಲ.
ಮುಚ್ಚಿ ಹೋಗ್ಬಿಟ್ಟವ್ರು.
ಮೊದಲ ಇದೊಂದು ಮನೆ ಆಚೆ ಕಡೆ ಒಂದು ಇತ್ತು, ಮೊದಲ ಹಳಿ ಮನೆ ಇತ್ತು ಅದು, ಅಲ್ಲೆಲ್ಲ ಮುಚ್ಚಿ ಹೋಗ್ಬಿಟ್ರು.
ಹಾಂ, ಬಟ್ ಈ ಮನೆ ಬಾಲ್ಯದಾಗ ಈ ಬೆಳೆದಿದ್ದು ಇದೇ ಮನೆ.
ಬೆಳೆದಿದೆ ಮನೆಗೆ, ಇದೇ ಮನೆಗೆ ಕಾಸರ ಮುತ್ತೇರೆ ಆಗ್ಬೇಕ್ರಿ ಅವ್ರು.
ಹಾಂ, ಹೌದಲ್ಲ.
ಹ್ಞೂ.
ಬನ್ನಿ ವೀಕ್ಷಕರೇ, ಒಳಗಡೆ ನಾವು ಮನೆ ನೋಡೋಣ.
ಅಂದ್ರೆ
ಈಗ ನಾವು ಹಂದಿಗನೂರು ಸಿದ್ದರಾಮಪ್ಪ ಅವರು ಹುಟ್ಟಿ ಬೆಳೆದ ಮನೆಯಲ್ಲಿ ಒಳಗೆ ಹೋಗ್ತಾ ಇದ್ದಿದ್ದೆವು. ಬನ್ನಿ, ಒಳಗೆ ಮನೆ ತೋರಿಸ್ತೇವೆ ನಿಮಗೆ.
ಅಲ್ಟ್ರೇಷನ್ ಆಗಿದೆ, ಸ್ವಲ್ಪ ಆಗಿದೆ.
ಆಗಲ್ಲ.
ಯಾರು
<laughs> ಹಾಂ, ಈ ಮನೆ ಇದು
ಹಾ, ಇದು ಸ್ವಲ್ಪ ಜಾಗ ಇತ್ತು, ಅಲ್ಟ್ರೇಷನ್ ಮಾಡ್ಕೊಂಡಿದ್ದು.
ಈಗ ಅದು
ಅದೆಲ್ಲ ಹೊಳೆ ಯಾಕೆ ಇಟ್ಟಿದ್ದು ಜಾಗ.
ಆಯ್ತಾ? ನೋಡಿ ವೀಕ್ಷಕ ಬಾಂಧವೇ, ಈಗ ನಾವು ಹಂದಿಗನೂರು ಸಿದ್ದರಾಮಪ್ಪವರು ಹುಟ್ಟಿದ ಮನೆಯಲ್ಲಿ ಕುಂತಿದ್ದೇವೆ ನಾವೀಗ. ಅವ್ರ ಮೊಮ್ಮಗ ಅದರ ಜೊತೆಯಲ್ಲಿ ಮತ್ತು ಮಾನ್ಯ ಪ್ರೊಫೆಸರ್ ಎ ಎಲ್ ನಾಗೂರ್ ಸಾಹೇಬರು, ಉಪನ್ಯಾಸಕರು ಮತ್ತು ಅವರ ಹಂದಿಗನೂರು ಸಿದ್ದರಾಮಪ್ಪ ಅವರ ಬಗ್ಗೆ ಬುಕ್ ಬರೆದಿದ್ದು, ಅವರ ಸಂಶೋಧನೆ ಮಾಡಿ ಬುಕ್ ಬರೆದು, ಸುಮ್ಮನೆ ಬುಕ್ ಬರೆದಿಲ್ಲ. ಪ್ರತಿಯೊಂದು ಅವ್ರೇನು ವಿಸಿಟ್ ಮಾಡಿರಲ್ಲ, ಅವರು ಇಂಟರ್ವ್ಯೂ ತಗೊಂಡು ಜನ ಈಗಿಲ್ಲ, ಹೋಗ್ಬಿಡ್ತಾರೆ ಜಗತ್ತು ಬಿಟ್ಟು. ಹಾ, ಅವಾಗ ಬರ್ದಿದ್ದಾರೆ ಇವರು. ಆದರೂ ಅವ್ರು ನಮ್ಮ ಜೊತೆ ಬಂದಿದ್ದೇ ಒಂದು ದೊಡ್ಡ ಇದು ನಮಗೆ, ಹಾ, ಒಂದು ದೊಡ್ಡ ಏನಂತಾರೆ ಬ್ಯಾಕ್ ಬೋನ್. ಹಾ, ನಾಗೂರ್ ಸಾಹೇಬ್ರು ಹೇಳ್ತಾರೆ, ಸ್ವಲ್ಪ ಮಾತಾಡಿ.
ಈಗ ನಾವು ಸಿದ್ದರಾಮಪ್ಪನವರು ಜನಿಸಿರ್ತಕ್ಕಂಥ ಮನೆಯೊಳಗೆ ಇದ್ದೀವಿ. ಜೊತೆಗೆ ನಮ್ಮ ಜೊತೆಗೆ ಸಿದ್ದರಾಮಪ್ಪನವರ ಅಣ್ಣನ ಮೊಮ್ಮಗ ಕೆಲವರು ಇದ್ದಾರೆ. ನಾ ಇಲ್ಲಿ ಇವ್ರ ಮನೆಗೆ ಬಹಳ ಸಾರಿ ಬಂದು ಹೋಗಿದ್ದೆ ಈ ಪುಸ್ತಕ ಬರೆಯೋಕ್ಕಿಂತ ಮೊದಲು. ರಾಜಾರಾಮ್ ಅವರು ನಮ್ಗೆ ಬಹಳ ಅವ್ರ ಬಗ್ಗೆ ಮಾಹಿತಿ ಹೇಳಿದ್ರು. ನಮ್ಮ ಕಾಕ ನಾನು ಸಣ್ಣವರಾಕಲ್ಲಿ ನೋಡಿದ್ದೇನೆ ರೀ, ಅವ್ರು ನಾಟಕ ಆಡಕ್ಕೆ ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ರು. ಆಮೇಲೆ ಇದೇ ಊರಾಗ ಹಂದಿಗನೂರೊಳಗೆ ಯಾವ್ಯಾವ ಕಲಾವಿದರಿದ್ರು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈ ಮನೆಯ ಸುತ್ತಮುತ್ತಲು ರಂಗಪ್ಪ ಅಂತೇಳಿ ಈ ಮನೆಯ ಪಕ್ಕದಲ್ಲಿ ಬರ್ತಾನೆ ಇದ್ದ ಅವ ರಂಗಪ್ಪ ಆಗಿನ ಕಾಲದಾಗ ಅವನು ದೊಡ್ಡ ಕಲಾವಿದ, ಸ್ಥಳೀಯ ಕಲಾವಿದ, ಏಳು ಧ್ವನಿಗಳಲ್ಲಿ ಮಾತಾಡ್ತಾ ಇದ್ದ ರಂಗಪ್ಪ. ಆಮೇಲೆ ಗುರುಬಸಪ್ಪ ಮುಳವಾಡ ಅಂತೇಳಿ ಅವರು ಆ ನಾಟಕ ನಿರ್ದೇಶಕರು ಮತ್ತು ಕಲಾವಿದರು. ಅದಲ್ಲದೆ ಹೋಳಿಗೆ ಮಂತನ ಸಣ್ಣ ರಾಜಪ್ಪ ದೊಡ್ಡ ರಾಜಪ್ಪ ಅಂತ ಬರ್ತಾರೆ. ದೊಡ್ಡ ರಾಜಪ್ಪನವರ ಕಂಪನಿ ಕೂಡ ಮಾಡಿದ್ರು. ಅವರು ಈ ಮಂಗಳೂರುವರೆಗೆ ಹೋಗಿ ಹಲವಾರು ನಾಟಕಗಳ ಆಡಿ ಜೇವೇರಿ ಬಾರಿಸಿ ಬಂದಿರತಕ್ಕಂಥವ್ರು. ಇದಲ್ಲದೆ ಈಗ ನಮಗೆ ಈ ಊರಾಗ ಸಿದ್ದರಾಮಪ್ಪನವರ ಬಗ್ಗೆ ಅಥೆಂಟಿಕ್ ಆಗಿ ಹೇಳ್ತಿರ್ತಕ್ಕಂಥ ಜನರು ತೊಂಬತ್ತು ವಯಸ್ಸು ಮೇಲ್ಪಟ್ಟವರಿದ್ದರೆ ಮಾತ್ರ ನಮಗೆ ಎಕ್ಯುರೇಟ್ ಆಗಿರ್ತಕ್ಕಂಥ ಮಾಹಿತಿ ಸಿಗ್ತದೆ. ಯಾಕೆಂತಂದ್ರೆ ಅವರು ನೋಡಿದವರು ಸುಮಾರು ಹದಿನಾರು ವರ್ಷ ಇತ್ತಪ್ಪ ಅಂತಂದ್ರೆ ಅವರು ಕರೆಕ್ಟ್ ಆಗಿ ಏನು ಮಾಡ್ತಾರ, ಆ ವಿವರಗಳನ್ನ ನಮ್ಮ ಜೊತೆಗೆ ಹಂಚ್ಕೋತಾರೆ. ಸದ್ಯಕ್ಕೆ ಈ ಊರಲ್ಲಿ ಆ ವಯಸ್ಸಿನವರು ಯಾರು ಇಲ್ಲದೆ ಇರ್ತಕ್ಕಂಥ ಕಾರಣ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಇದ್ದಿರ್ತಕ್ಕಂಥ ಹಿರಿಯರನ್ನ ನಾವು ಸಂಪರ್ಕಿಸಬೇಕಾಗ್ತದೆ. ಮತ್ತು ಅವ್ರ ಸಮಕಾಲೀನ ಕಲಾವಿದರು ಯಾರಾದರೂ ಇದ್ದಿದ್ರೆ ಅವರು ನಾವು ಸಂಪರ್ಕ ಮಾಡಿದ್ರೆ ಅಥೆಂಟಿಕ್ ಮಾಹಿತಿ ಸಿಗ್ತೈತಿ.
ಈಗ ಹಂದಿಗನೂರು ಸಿದ್ದರಾಮಪ್ಪ ಅವರು ನೋಡುವುದು ಯಾರೂ ಸಿಗಲ್ಲ ಅಂತ
ಈ
ಇಲ್ಲ, ಅಪ್ಪರೇ ಲಾಸ್ಟ್ ಇದ್ರಿ.
ವಯಸ್ಸಿಗೆ ಎಲ್ಲ.
ಅವ್ರ ಅಣ್ಣ ಇದ್ರು, ಅವ್ರ ಅಣ್ಣ ತೀರ್ಕೊಂಡ್ರಿ.
ಹಂದಿಗನೂರು ಸಿದ್ದರಾಮಪ್ಪ ಅವರು ಎಷ್ಟು ಮಂದಿ ಅಣ್ಣ ತಮ್ಮರು ಸರ್?
ಅವ್ರು ನಾಲ್ಕು ಮೂರು ಮಂದಿ ಇದ್ರು. ಅವ್ರು
ಮೂರು ಮಂದಿ ಅಣ್ಣ ತಮ್ಮರು. ಅಚ್ಚಾ ಅಚ್ಚಾ, ತಂದೆ ತಾಯಿ ಮೂರು ಮಂದಿ ಅಣ್ಣ ತಮ್ಮರು.
ಮೂರು ಮಂದಿ ಇದ್ದರ್ರಿ,
ಹಾಂ, ಯಾವ ಮೂರು ಮಂದಿ ಹೋಗಿಬಿಟ್ಟಿದ್ದಾರೆ ಈಗ.
ಹೋಗ್ಯಾರ.
ಅವರೇ ಎಷ್ಟು ನೋಡಿದವರು, ಅವ್ರ ಸಮಕಾಲೀನವ್ರು ಯಾರೂ ಉಳಿದಿಲ್ಲ ಈಗ.
ಯಾರು ಸಾಮಾನು ಕಾಲ ಹೋದ್ರು.
ನೋಡಿ ವೀಕ್ಷಕರೇ, ಅವ್ರ ಸಮಕಾಲೀನವ್ರು ಯಾರೂ ಉಳಿದಿಲ್ಲ ಈಗ.
ಬಟ್ ಸರ್ ಸಂಶೋಧನೆ ಮಾಡಿ ಏನು ಬುಕ್ ಬರ್ದಾರಲ್ಲ, ಆಯಾ ಆ ವೇಳೆಯಲ್ಲಿ ಕೆಲವು ಜನ ಸಿಕ್ಕಾರ ಅವ್ರಿಗೆ. ಬಟ್ ನೀವು ಎಷ್ಟು ವರ್ಷ ಆಯ್ತು ಸರ್ ಅದನ್ನು ಬುಕ್ ಬರೋದು?
ನಾ ಈಗ ಹತ್ತು ವರ್ಷ ಹಿಂದೆ ಬಂದಿದ್ದೆ.
ಹಾ, ಹತ್ತು ವರ್ಷ ಹಿಂದೆ.
ಹಾಂ,
ಇಲ್ಲೇ ಯಮನಪ್ಪ ಹಜೇರಿ ಅಂತ ಇದ್ರು, ಅವ್ರು ಹಿರಿಯರಿದ್ರು.
ಯಮನಪ್ಪ ಹಜೇರಿ. ಹಾಂ ಸರ್.
ಹಿರಿಯರಿದ್ರು ಅವರು ನನಗೆ ಹೇಳ್ತಿದ್ರು ಸಿದ್ದರಾಮಪ್ಪನವ್ರ ಬಗ್ಗೆ.
ಹಾಂ
ಇಲ್ಲ, ಅವರು ಆ ಅವರು ನಟಸಾರ್ವಭೌಮ, karnataka ರತ್ನ ಅಂತ ಹೇಳಿ ಅಂತಿದ್ರು ಅಂತ ಆಗಿನ ಕಾಲದಾಗ.
ಹಾಂ ಹ್ಞೂ ಹ್ಞೂ ಹಾಂ ಸರ್.
ಅವರು ಆ ಮಾತುಗಳನ್ನ ಹೇಳಿದ್ರು. ಅವರ ಅಭಿನಯದ ನಾಟಕಗಳನ್ನ ಈ ಚಂದ್ರಹಾಸ ಸಿನಿಮಾ ಬಂದಾಗ ಊರವ್ರು ಯಾವ ರೀತಿ ಸ್ಪಂದನೆ ಮಾಡಿದ್ರು ಅಂತಕ್ಕಂಥ ಹೇಳ್ತಿದ್ರು.
ಹಾಂ ಸರ್.
ಅವರು ನಟಿಸಿದ ಚ ಚಂದ್ರಹಾಸ ಸಿನಿಮಾ ಇಲ್ಲಿ ಕಲ್ಕೇರಿಗೆ ಬಂದಿತ್ತಂತೆ.
ಹೇಳ್ತೀವಿ ಸರ್.
ಈ ಹಾ ಈ ಊರಾನ್ ಜನ ಬಂಡಿ ಕಟ್ಕೊಂಡು ಹೋಗ್ತಿದ್ರಂತೆ ಅಲ್ಲಿ ನೋಡ್ಲಿಕ್ಕೆ.
ಕಲ್ಕೇರಿಗೆ ಬಂತು ಸರ್. ಕಲ್ಕೇರಿಗೆ.
ಬಂಡಿ
ಕಲಿಕರ್
ಅಚ್ಚಾ, ಹಾಂ ಹ್ಞೂ
ಅಲ್ಲಿ ಟೂರಿಂಗ್ ಟಾಕೀಸ್ ಅದು, ಕಲ್ಕೇರಿಗೆ ಇದ್ದಿರ್ತಕ್ಕಂಥ ಟೂರಿಂಗ್ ಟಾಕೀಸ್, ಬಂಡಿ ಕಟ್ಕೊಂಡು ಹೋಗ್ತಿದ್ರಂತ.
ಹಾಂ ಸರ್.
ಆಮೇಲೆ ಇವರ ಅಭಿನಯಕ್ಕೆ ಏನಪ್ಪಾ ಅಂತಂದ್ರೆ ಈ ಸಿದ್ದರಾಮಪ್ಪನವ್ರ ಒಂದು ಅಭಿನಯಕ್ಕೆ ಸವಿಸಾಟಿ ಆಗಿರ್ತಕ್ಕಂಥವ್ರು ಏನ್ರಿ, ಆ ರಂಗಭೂಮಿಯೊಳಗೆ ಕ್ರಾಂತಿ ಮಾಡಿರ್ತಕ್ಕಂಥವ್ರು ಬಹುಶಃ ನಮ್ಮ ಉತ್ತರ ಕನ್ನಡದ ಯಾರೂ ಇಲ್ರಿ ಅಂತಿರ್ತಕ್ಕಂಥ ಮಾತನ್ನ ಅವ್ರು ಯಮನಪ್ಪನವರು ನಮ್ಗೆ ಹೇಳ್ತಿದ್ರು.
ಹ್ಞೂ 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 ಅಂತಿದ್ದರು. ಅದೇ ಹ್ಞೂ
ಅವ್ರು ಹಿರಿಯರು ಸದ್ಯಕ್ಕೆ ಏನಂದ್ರೆ ನಮ್ಗೆ ಅವಾಗ ಸಿಕ್ಕಿರ್ತಕ್ಕಂಥ ಹಿರಿಯರಿದ್ರು, ಅವ್ರು ಸಾಕಷ್ಟು ಮಾಹಿತಿಗಳನ್ನ ಹೇಳಿದ್ರು.
ಸರಿ,
ಜೊತೆಗೆ ರಾಜಾರಾಮ್ ಅವ್ರ ಬಗ್ಗೆ ಮಾಹಿತಿಯನ್ನು ಹೇಳಿದ್ರು. ರಾಜಾರಾಮ್ ಇವ್ರ ಅಪ್ಪರು ಕುಸ್ತಿ ಕುಸ್ತಿ ಪೈಲ್ವಾನ್ರು, ಕುಸ್ತಿ ಪೈಲ್ವಾನ್ರವರು.
ಹೇಳಿದ್ರು ಇವ್ರ ಅಪ್ಪರ ಬಗ್ಗೆ. ಹಾಂ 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 ಹಾಂ.
ಅವ್ರು ಬಹಳಷ್ಟು ಕುಸ್ತಿಗಳು ಗೆದ್ದಿದ್ರಿಂದ ಈ ಬೆಳ್ಳಿ ಕಡೆ ಅವ್ರು ಏನ ಏನೋ ಕೊಟ್ಟಿದ್ರು ಗದೆ ಪದೇ ಏನ ಬಹುಮಾನವಾಗಿ.
ಗದಗ
ರಾಜಾರಾಮ್ ಸರ್, ಈಗ ನೀವು ಒಬ್ಬರೇ ಮಗ?
ಇಬ್ರು.
ಇಬ್ರು. ಇನ್ನೊಬ್ರು ಏನು ಮಾಡ್ತಾರೆ?
ಇನ್ನೊಬ್ಬರು ಒಕ್ಕಲ್ತನ ಮಾಡ್ತಾರೆ ಅವರು.
ಒಕ್ಕಲ್ತನ ಮಾಡ್ತಾನೆ. ಹಾಂ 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 ಸರಿ, ಅವರು ಇಲ್ಲೇ ಇರ್ತಾರೆ.
ಆರು ಅವರು ಇಲ್ಲೇ ಇರ್ತಾರೆ, ಪಕ್ಕದಲ್ಲಿ ಇರ್ತಾರೆ, ನಾವು ಈ ಕಡೆ ಇರ್ತೀವಿ.
ಆಯ್ತು.
ಆರು ಮಂದಿ.
ಹಾಂ ಹಾಂ. ಈಗ ರಾಚಪ್ಪ ಹೋಳಿಗಿ ಅಂತೇಳಿ ಅವ್ರ ಸಮಕಾಲೀನವರು ಯಾರು?
ಹ್ಞೂ,
ಸಿದ್ದರಾಮಪ್ಪ ಸಾಹೇಬರು ಸಮಕಾಲೀನವರು.
ಅವ್ರ ಜೊತೆ ಇದ್ದವ್ರು
ಆ ರಾಚಪ್ಪ ಅವ್ರ ಮನೇನು ಇಲ್ಲೇ ಅದ?
ಇಲ್ಲೇ ಹಿಂದೆ
ಹಿಂದೆ ಇದ್ರೆ ಅವ್ರು ಇಲ್ಲಿ ಇಲ್ರಿ ಪ್ರಾಪರ್
ಹಾಂ
ಯಾರು ಎಲ್ಲಾರು ಹೋಗ್ಬಿಟ್ಟರು.
ಅಲ್ರಿ ಅವರು ಎಲ್ಲರೂ ಹೋಗ್ಬಿಟ್ಟಾರ.
ಇಲ್ಲೇ ಹಿಂದೆ karnataka ದ ಮನೆ ಅದು.
karnataka ಐತ್ರಿ, ಅವರು ಪುನಾದಾಗ ಅಲ್ಲೇ ಇರ್ತಾರೆ ಅವರು.
ಹಾಂ
ಅವ್ರಿಗೆ ಇದ್ದಷ್ಟು ಮಾಹಿತಿ ಇವ್ರಿಗೆ ಯಾರಿಗೂ ಇಲ್ರಿ ಅವ್ರು.
ಹಾಂ ಹಾಂ ಹಾಂ.
ಈಗ ಅಪ್ಪರ ಇಲ್ಲಿ ಏನಿದ್ರಲ್ಲ ಪ್ರಥಮವಾಗಿ ಅವರಿಗೆ ಇದ್ದಷ್ಟು ಮಾಹಿತಿ ಇಲ್ಲಿ ಮತ್ತೊಬ್ರು ಊರಾಗ ಯಾರಿಗೂ ಇದ್ದಿಲ್ಲ. ಯಾಕಂದ್ರೆ ಅಂಶ ಸಿದ್ದರಾಮಪುರ ಬಗ್ಗೆ ರೀ
ಯಾರಿಗೂ ಹ್ಮ್
ಇನ್ನೊಬ್ರು ಚಿದಾನಂದ ಹೋಳಿಗೆ ಅಂತ ಅದರಲ್ರಿ ಅವರು.
ಅವ್ರ ಅಣ್ಣ ತಮ್ಮರಿಗೆ ಗಟ್ಟಿನ ಅವರು. ಹ್ಞೂ,
ಅವ್ರು ಚಿದಾನಂದ ಹೋಳಿಗೆಯವ್ರ ಬಗ್ಗೆ ಯಾರು ಇಲ್ಲನ್ರಿ?
ಇಲ್ರಿ, ಇಲ್ಲಿ
ಅವರು ಎಲ್ಲ ಅವರಂದ್ರು ಬೆಂಗಳೂರದಾಗ ಅದಾರ.
ಬೆಂಗಳೂರಾಗ ಅದಾರ.
ಹಾಂ
ಮತ್ತ ಅವರು ಅತಿ ಹೆಚ್ಚು ಮಾಹಿತಿ ಇರ್ತಕ್ಕಂಥದ್ದು ಅಪ್ಪರಿಗೆ.
ಅಪ್ಪ
ಅವ್ರು ಯಾಕಪ್ಪ ಅಂದ್ರೆ ಇಲ್ಲೇ ಹುಟ್ಟಿ ಬೆಳೆದ್ರು, ಇಲ್ಲೇ ಅವ್ರ ಸಮಕಾಲೀನ ಎಲ್ಲೆಲ್ಲ ಕೆಲವೊಂದು ನಾಟಕಗಳನ್ನ ಇದ್ದಲ್ಲಿ ಅಷ್ಟೇ ಅವ್ರು ಹೋಗಿ ವಿಸಿಟ್ ಕೊಡ್ತಾರೆ ಅಷ್ಟೇ.
ಹಾಂ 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 ಹಾಂ.
ಈ ಅಪ್ಪ ತಿರ್ಕೊಂಡು ಎಷ್ಟು ವಯಸ್ಸಿತ್ತು?
ತೊಂಬತ್ತೈದು ತೊಂಬತ್ತಾರು ತೊಂಬತ್ತೈದು ತೊಂಬತ್ತಾರು ಹ್ಞೂ.
ಹಾ, ತೊಂಬತ್ತೈದು
ಅಚ್ಚಾ ಅಚ್ಚಾ, ಓಕೆ.
ತೊಂಬತ್ತೈದು ವರ್ಷ ವಯಸ್ಸು ನೋಡ್ರಿ.
ಹೌದು ಹೌದು ಹಾಂ ಹ್ಞೂ
ಇಲ್ಲ ಭಾಳ ಮಾಹಿತಿ ಕೊಟ್ರು ನಮಗೂ. ಎಷ್ಟು ತಾವು ನೋಡ್ಯಾರ.
ಎಷ್ಟು ಸಾರಿ ಅವರು ಮತ್ತೆ ಕಷ್ಟದಲ್ಲೇ ಇದ್ರಲ್ರಿ ಆ ಟೈಮ್ದಾಗ ಅವರು ಹೋಗ್ತಾರೆ, ಅಪ್ಪರು ಹೋಗ್ತಾರ.
ಹ್ಞೂ
ಹೋಗಿ ಬಂದಾಗ ಅವರು ಸರ್ ಕೇಳಿ ಆ ಬುಕ್ಕ ಬರುತ್ತಿರ. ಅದು ನನ್ನ ಬಳಿ ಇಲ್ಲಿ ಯಾರೋ ತೊಗೊಂಡ್ರೆ ಹೊಳ್ಳಿ ಅದು ಮರಳಿ ಕೊಡಲಿಲ್ಲ.
ಹ್ಮ್
ನಾನು ಕಾಂಟ್ಯಾಕ್ಟ್ ಮಾಡೋದಾದ್ರೆ ನಂಬರ್ ಸಿಗಲ್ಲ.
ಅದು ಅವ್ರ ಉದ್ಘಾಟನೆಯ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮ ಇತ್ತು.
ಹಾಂ ಸರ್.
ಅವ್ರಿಗೆ ಪುಸ್ತಕ ಕಳಿಸಿದ್ದೆ ಬರ್ರಿ ಅಂತ ಹೇಳಿದೆ.
ಹ್ಞೂ
ಅವ್ರು ಏನೋ ಅನಿವಾರ್ಯ ಕಾರಣ ಬರ್ಲಿಕ್ಕಾಗಲಿ ಬಂದಿದ್ರು. ಅಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬಿಡುಗಡೆ ಪುಸ್ತಕಗಳು ನಾಟಕ ಅಕಾಡೆಮಿಯಿಂದ ಬಂದು ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೆವು.
ಸರಿ ಸರಿ. ಹಾಂ ಹಾಂ. ಅವರು ಹಂದಿಗನೂರು ಸಿದ್ದರಾಮಪ್ಪರ ಬಗ್ಗೆ ಫೋಟೋ ಗೀಟೋ ಹಳೆವು ಏನೂ ಇಟ್ಟಿಲ್ಲ.
ಇಲ್ಲ, ಅವು ಯಾವ ಫೋಟೋ ಅದು ಯಾವ ಇಲ್ಲ.
ಹ್ಞೂ ಸರ್, ತಾವೆಲ್ಲಿಂದ ಕಲೆಕ್ಟ್ ಮಾಡಿರಿ ಅಷ್ಟೆಲ್ಲ?
ಇಲ್ಲಿ ಫೋಟೋ ಅಂದ್ರೆ ಅವರ ಸಿದ್ದಪ್ಪನ ಹಿರಿಮಗಳು
ಬಂದು ಮೊದಲು ಅವು ಎಲ್ಲ ಎಲ್ಲ ತಗೋತಾರೆ.
ಹಾಂ ಹಾಂ
ಕೃಷ್ಣಾಬಾಯಿ ಅಂತ ಹೇಳಿ ಅವರ ಮಗ ಅಲ್ಲಿ ರಾಯಬಾದಾಗ ಅದಾರ ಸರ್.
ಹ್ಞೂ
ರಾಯಬಾಗ್ದಾಗ ಅದಾರ.
ಅಲ್ಲಿ ಒಂದು ಫೋಟೋ ಸಿಕ್ತು.
ಹಾಂ
ಉಳ್ದಂಗ ಈ ಚಂದ್ರಹಾಸ ಸಿನಿಮಾದ ಹೀರೋ ಇದ್ರಿ, ಆ ಹೀರೋನ್ ಮಗಳು ಒಂದಿಟ್ಟು ಒಂದು ಫೋಟೋ ಕೊಟ್ಟು ಕಳ್ಸ್ಯಾರ.
ಹಾಂ ಹಾಂ ಅದೇ ಇಂಡಿಗಿದ್ದವರು ಕೊಲ್ಹಾಪುರಕ್ಕೆ ಅದಾರ.
ಇಲ್ಲ, ಕೊಲ್ಲಾಪುರದವ್ರು. ಆ ನಟ ಮೂಲತಃ ಚಡ್ಚಣದವ್ರಿ.
ಹಾಂ
ಅವ್ರ ಮಗಳು ಇದ್ರಾಗ ಅದ, ಕೊಲ್ಲಾಪುರದಾಗ ಅದಾರಿ.
ಹಾಂ
ಕೊಲ್ಲಾಪುರದವರು ನನಗೆ ಆ ಸಿನಿಮಾದ ಏನಾದ್ರೆ ನಟಿಸಿದ್ದು ಆ ಫೋಟೋಗಳನ್ನು ಕೊಟ್ಟರು.
ಅಚ್ಚಾ ಅಚ್ಚಾ.
ಅವೆಷ್ಟು ಎರಡು ಫೋಟೋ ಮಾತ್ರ ನನಗೆ ಸಿಕ್ಕಿ ಸಿಕ್ಕಿರ್ತಕ್ಕಂಥ.
ಆ ಚರ್ಚಾದಾಗಿದ್ದ ಹೀರೋನ ಹೆಸರು ಏನಂದ್ರಿ ಸರ್ ತಾವು?
ವಿಕಾಸ್ ಅಂತಿದ್ದ, ವಿಕಾಸ್ ಶಾ ಅಂತ ಹೇಳಿ.
ವಿಕಾಸ್ ಅಂತ ಹೀರೋ, ಚಂದ್ರಹಾಸ ಪಿಕ್ಚರ್ದ ಹೀರೋ ಇದ್ದರು ಅವರು.
ಹ್ಮ್ ಹ್ಮ್ ಖಳನಾಯಕ ದುಷ್ಟ ಬುದ್ಧಿ ಪಾತ್ರ ಮಾಡಿದ್ರು ಅವರು.
ಇವರು ಖಳನಾಯಕನ ಪಾತ್ರ ಮಾಡಿದ್ದರು, ದುಷ್ಟಬುದ್ಧಿ ಪಾತ್ರ ಮಾಡಿದ್ರು.
ಹ್ಮ್
ಅಚ್ಚಾ, ನೋಡಿ ವೀಕ್ಷಕರೇ, ನಮಗೆ ಕುರುಹು ಅಂದ್ರೆ ಅವ್ರ ಮೊಮ್ಮಗ ಈಗ. ಹಾಂ, ಅದು ಒಂದೇ ಕುರುಹು ಈಗ ನಮಗೆ ಸಿಕ್ಕಿದ್ದು. ಅವ್ರ ಮನೆ ಹುಡುಕಾಡ್ ಬಂದಿದ್ದು. ಇದೇ ಮನೆಯಲ್ಲಿ ಹುಟ್ಟಿ ಆಡಿ ಬೆಳೆದವರು ನಮ್ಮ ನಟರತ್ನ ನಟಭಯಂಕರ ಹಂದಿಗನೂರು ಸಿದ್ದರಾಮಪ್ಪ ಅವರು. ಅದೇ ಒಂದು ಆನಂದ ನಮ್ಗೆ. ಅವರು ಬೆಳೆದು ಹುಟ್ಟಿದ ಮನೆಯೊಳಗೆ ಒಂದು ಕುಂತಿದ್ದೇವೆ ಅನ್ನೋದೇ ಒಂದು ಆನಂದ ನಮ್ಗೆ. ಅದಕ್ಕೆ ನಮ್ಮ ಸರ್ಕಾರ, ಯಾವುದೇ ಸರ್ಕಾರ ಬರಲಿ, ಇಂಥ ಜನರನ್ನು ಸ್ವಲ್ಪ ಬೆಳೆಸಬೇಕು, ಇಂಥ ಜನರನ್ನು ಸ್ವಲ್ಪ ಮುಂದೆ ತರಬೇಕು. ಯಾಕಂದರೆ ಆಗಿನ ಕಾಲದೊಳಗೆ ಒಂದು ಲೌಡ್ ಸ್ಪೀಕರ್ ಇಲ್ಲ, ಸ್ಟೇಜ್ ಇಲ್ಲ, ಸುಮ್ಮನೆ ನಿಂತು ಮಾತಾಡೋದು ಲಕ್ಷಾನುಗಟ್ಟಲೆ ಜನ ಕುಂತರು ಲಾಸ್ಟ್ ಮನುಷ್ಯಗೆ ವಿತೌಟ್ ಲೌಡ್ ಸ್ಪೀಕರ್ ಪ್ರತಿಯೊಂದು ಡೈಲಾಗು ಕ್ಲಿಯರ್ ಕೇಳಿಸುತ್ತೆ ಅಂತ ಹಿರಿಯರು ನಾವು ಸಣ್ಣವರಿದ್ದಾಗ ಕೇಳಿದ್ದು. ಹಾಂ, ಅಂಥವ್ರನ್ನ ಒಂದು ಸ್ವಲ್ಪ ಅವ್ರನ್ನ ಬೆಳಕಿಗೆ ತರಬೇಕಂತ ತಿಳ್ಕೊಂಡು ನಾ ಕಳಕಳಿಯಿಂದ ಯಾವುದೇ ಸರ್ಕಾರ ಇರಲಿ ನಾ ಬೇಡ್ಕೊಳ್ತೀನಿ ಅವರಿಗೆ.
ಇನ್ನೊಂದು ಇನ್ನೊಂದು ಏನಿತ್ತಂದ್ರ ಅವ್ರ ಅಪ್ಪರ ಅವ್ರ ಕನಸು ಆ ಕಲ್ತಿದ್ರು, ಬೇರೆ ನೌಕರಿಗೆಲ್ಲ ಅರ್ಜಿ ಹಾಕಿದ್ರು.
ಅವರು ಹಾಂ ಹಾಂ ಹಾಂ
ಸರ್ಕಾರಿ ಒಂದು ನೌಕರಿ ಕೊಡಿಸ್ಬೇಕು ಏನಾರು ಮಾಡಿ ಅಂತೇಳಿ ಅವರು ರಗಡ ಜೊತೆ ಜೊತೆ ಗುದ್ದಾಡಿದ್ರು.
ಹಾಂ ಹಾಂ
ಗುದ್ದಾಡಿ ಏನದ ಒಬ್ಬ ಹಿರಿಯ ಕಲಾವಿದನ ವಂಶಸ್ಥ ಅದಾನ, ಮೊಮ್ಮಗ ಅದಾನ ಅಂತೇಳಿ ಅವ್ರು ಇರ್ತನ ಭಾಳ ಹೇಳಿದ್ರಿ.
ಹಾಂ ಹ್ಞೂ
ನಾನು ಭಾಳ ಮಂದಿಗೆ ಹೋಗಿ ಭೇಟಿ ಆಗಿನಿ ಸರ, ಹ್ಞೂ ಅಂತಾರಿ, ಏನೂ ಆಗ್ಲಿಲ್ಲ ಅಂತೇಳಿ ಭಾಳ ನಮ್ಮ ಕಡೆ ಏನದ ನಮಗೆ ನೋವು ತೋಡ್ಕೊಂಡಿದ್ರು ಇವ್ರ ತಂದೆಯವರು.
ಹ್ಞೂ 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 ಹ್ಞೂ
ಕಡಿಕವು ಅದೇನಾಗಲಿ ಯಶಸ್ವಿ ಆಗಲಿಲ್ಲ.
ನೋಡಿ, ನಾವು ಹೆಚ್ಚಿಗೆ ನಾವಂತರೂ ವೈಯಕ್ತಿಕವಾಗಿ ಏನೂ ಮಾಡಲಿಲ್ಲ, ಎಲ್ಲ ಸರ್ಕಾರದ ಕೈಯೊಳಗೆ ಇರುತ್ತೆ. ಅವ್ರ ಫ್ಯಾಮಿಲಿ ಒಂದೇ ಒಂದು ಕುಡಿ ಉಳಿದದೆ ವಿಕಾಸ್ ಅವರು. ವಿಕಾಸ್ ಪೂರ್ತಿ ಹೆಸರೇನು ಸರ್?
ಕುಶಾಲ್ ಸಿಂಗ್ ರಾಜಾರಾಮ್ ಹಜಾರಿ.
ಕುಶಾಲ್ ಸಿಂಗ್ ಹಜೇರಿ,
ವಿಕಾಸ್ ಕುಶಾಲ್ ಸಿಂಗ್,
ಇಲ್ಲ, ಕುಶಾಲ್ ಸಿಂಗ್ ರಾಜಾರಾಮ್ ಹಜಾರಿ.
ಕುಶಾಲ್ ಸಿಂಗ್ ರಾಜಾರಾಮ್ ಹಜೇರಿ
ಹಾಂ, ಕುಶಾಲ್ ಸಿಂಗ್ ರಾಜಾರಾಮ್ ಹಜಾರಿ ಅಂತ ಹೇಳಿ ಅವರು.
ಹಜೇರಿ.
ಅದು ಒಂದೇ ಹಂದಿಗನೂರು ಸಿದ್ದರಾಮಪ್ಪ ಅವರ ಮೊಮ್ಮಗ ಉಳಿದಿದ್ದ ಕುಡಿ. ಈಗ ನೋಡಿ, ಅದನ್ನೇನು ನಾಟ್ಯ ರಂಗದವರೇ ಆಗಲಿ, ಕಲಾರಂಗದವರೇ ಆಗಲಿ, ಸಿನಿಮಾ ರಂಗದವರೇ ಆಗಲಿ, ಯಾರೇ ಇರಲಿ, ಸರ್ಕಾರಿ ಆಗಲಿ, ಆ ಅವರ ಕೆಲವೊಂದು ಇದನ್ನು ಮುಂದೆ ತರಬೇಕಂತ ನಾ ಹೇಳ್ತೀನಿ. ಯಾಕಂದ್ರೆ ಹಿಂದಿನ ಕಾಲದೊಳಗೆ ಅವ್ರ ಶ್ರಮ ಅವರು ಇದು ನೋಡಿದ್ರೆ, ಇತಿಹಾಸ ನೋಡಿದ್ರೆ ಅವರು ಎಂಥ ವಿಚಿತ್ರ. ಅದು ಯಾವ್ದು ಹೇಳಿದ್ರಲ್ರಿ ಸರ, ಸುರಪುರ ರಾಜಮನೆತನದವರು ವೆಂಕಪ್ಪ ನಾಯಕ ಏನು ಸುರಪುರ ರಾಜಮನೆತನ, ದೊಡ್ಡ ರಾಜ್ಯ ಮನೆತನ.
ಹಾ ಹ್ಮ್ ನಿಮಗೂ ಫರ್ಮಾನ್ ಮಾಡಿದ್ರು
ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬರಿಗೆ ಮತ್ತು ಬ್ಯಾಕೋಡ್ ಗುರಪ್ಪ ಅವರಿಗೆ ಇಬ್ಬರಿಗೆ ಕರೆಸಿ ಅಲ್ಲಿ ನಟಸಾರ್ವಭೌಮ natkesari ಅಂತ ಬಿರುದು ಕೊಟ್ಟಿದ್ದರು ಅರಮನೆಯೊಳಗೆ.
ಬ್ಯಾಕ್ವರ್ಡ್ ಗುರಪ್ಪನವರು.
ಎಲ್ಲ ಕೇಳಿದ್ರೆ ನಾವು ಇತಿಹಾಸಗಳನ್ನು ನಾವೆಲ್ಲ ಮರೆಮಾಚಿ ಮುಂದಿನ ಜನಾಂಗಕ್ಕೆ ನಾವು ತೋರಿಸ್ಬೇಕಾಗುತ್ತೆ. ನಾನೊಂದು ಏನೋ ಸಣ್ಣ ಒಂದು ಎಫರ್ಟ್ ಭಾಳ ದಿವಸದ ಕನಸಿತ್ತು ನನಗೆ, ಹಂದಿಗನೂರು ಸಿದ್ದರಾಮಪ್ಪ ಅವ್ರ ಬಗ್ಗೆ ಸ್ವಲ್ಪ ಏನಾದರೂ ಮಾಡಬೇಕು ಅಂತೇಳಿ. ಅದಕ್ಕೆ ನಾನು ಸರ್ ಇವರಿಗೆ ಕೈ ಮಾಡ್ತೀನಿ, ಇವ್ರದ್ದು ದೊಡ್ಡ ಅನುದಾನ ಇದೆ ಇದ್ರೊಳಗೆ. ಅವರೊಂದು ಬುಕ್ ಬರ್ದಾರ ಅದರ ಬಗ್ಗೆ ಹಂದಿಗನೂರು ಸರ್. ನಾ ಚಿಕ್ಕವನಿಂದ ಕನಸಿತ್ತು ಹಂದಿಗನೂರು ಸಿದ್ದರಾಮಪ್ಪ ಅವರು ಊರು ನೋಡ್ಬೇಕು, ಮನೆ ನೋಡ್ಬೇಕು ಅಂತ ಹೇಳಿ. ಬಟ್ ಈಗ ನಾನು ಎಪ್ಪತ್ತನೇ ವರ್ಷದೊಳಗೆ ಅದು ಕೂಡಿ ಬಂದಿದೆ ನನಗೆ. ಅದು ಸರ್ ಪುಣ್ಯದಿಂದ, ಅದು ಎ ಎಲ್ ನಾಗೂರ್ ಸಾಹೇಬ್ರ ಪುಣ್ಯದಿಂದ ಅವರೊಂದು ಬುಕ್ ಬರೆದಿದ್ರು, ಓದಿನೂ ನನಗೆ ಮೈ ರೋಮಾಂಚನ ಆಯ್ತದು. ಅದಕ್ಕೆ ಇವತ್ತು ಬಂದಿದ್ದೆವು. ಇನ್ನೂ ಇದ್ರ ಬಗ್ಗೆ ಸವಿಸ್ತಾರವಾಗಿ ಮುಂದೆ ಇಂಟರ್ವ್ಯೂ ಒಳಗೆ ಅವ್ರು ಸರ್ ಹೇಳ್ತಾ ಅಂತ ಹೇಳ್ಯಾರ, ಅದನ್ನು ತಮಗೆ ನಾವು ಉಣಬಡಿಸ್ತೇವೆ ಏನಂಬುದು. ಹಾಂ, ನಮಸ್ಕಾರ. ಜೈ ಹಿಂದ್, ಜೈ karnataka. ನಿಮಗೂ ನಮಸ್ಕಾರ, ಧನ್ಯವಾದಗಳು ಸರ್. ಹಾಂ, ನೀವು ಇಲ್ಲಿ ನಮ್ಗೆ ಇದು ಕೊಟ್ಟಿದ್ದಕ್ಕೆ, ಅವಕಾಶ ಕೊಟ್ಟಿದ್ದಕ್ಕೆ ನಮಸ್ಕಾರ. ಜೈ ಹಿಂದ್, ಜೈ karnataka.